ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ, ಜೈ ಹಿಂದ್. ಇವತ್ತಿನ ಟಾಪಿಕ್ ಏನಂದರೆ, ತುಂಬ ವಿದ್ಯಾರ್ಥಿಗಳು ಸರ್ SSC GD exam ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ಹೇಳ್ತಾ ಇದ್ರು. ಸಿಲೆಬಸ್ ಹೇಗಿರುತ್ತೆ, ಎಷ್ಟು ಮಾರ್ಕ್ಸ್ಗಿರುತ್ತೆ, ಮತ್ತು ಯಾವ್ಯಾವ ಲ್ಯಾಂಗ್ವೇಜಲ್ಲಿ ಎಕ್ಸಾಮ್ಗಳಿರುತ್ತೆ, ದಯವಿಟ್ಟು ತಿಳಿಸಿ ಸರ್, ನಮಗೆ ಗೊತ್ತಾಗ್ತಾ ಇಲ್ಲ. ಮತ್ತು ಯಾವ ಬುಕ್ನ ನಾವು ಓದಬೇಕು, ಎಕ್ಸಾಮ್ ಪ್ಯಾಟರ್ನ್ ಬಗ್ಗೆ ಒಂದು ವಿಡಿಯೋ ಮಾಡಿ ಸರ್, ಎಸ್ಪೆಷಲಿ ನೀವು ಎಕ್ಸಾಮ್ ಬಗ್ಗೆನೇ ಒಂದು ವಿಡಿಯೋ ಮಾಡಿ ಅಂತ ಮೂರ್ನಾಲ್ಕು ದಿನದಿಂದ ಒಂದು ವಿಡಿಯೋಗಳನ್ನ ಮಾಡಿ ಮಾಡಿ ಅಂದ್ಬಿಟ್ಟು ತುಂಬ ಕಮೆಂಟ್ಗಳನ್ನ ಮಾಡ್ತಾ ಇದ್ರಿ. ಹಾಗಾಗಿ ನಾನು ನಿಮಗೋಸ್ಕರ ಈ ಸ್ಪೆಷಲ್ ವಿಡಿಯೋನ ತಂದಿದ್ದೀನಿ. SSC GDಯಲ್ಲಿ ರಿಟನ್ ಎಕ್ಸಾಮ್ ಹೇಗಿರುತ್ತೆ ಅಂತ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನಾನು ಯಾವುದೇ ಅಪ್ಡೇಟ್ಗಳನ್ನ ಕೊಟ್ಟರು ಫಸ್ಟ್ ನಿಮಗೆ ಬಂದು ರೀಚ್ ಆಗುತ್ತೆ. ಹಾಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. SSC GD ಅಂದರೆ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಂತ. ಇದರಲ್ಲಿ CISF, ITBP, BSF, CRPF, SSB ಮತ್ತು ಅಸ್ಸಾಂ ರೈಫಲ್ಸ್ ಇಷ್ಟು ಡಿಪಾರ್ಟ್ಮೆಂಟ್ಗಳು ಇನ್ಕ್ಲೂಡ್ ಆಗಿರುತ್ತೆ. ಇದರಲ್ಲಿ ನಿಮ್ಮ ಫೈನಲ್ ಮೆರಿಟ್ ಬೇಸ್ ಮೇಲೆ ನಿಮಗೆ ಡಿಪಾರ್ಟ್ಮೆಂಟ್ಗಳು ಚಾಯ್ಸ್ ಮಾಡೋದಕ್ಕೆ ನಿಮಗೆ ಅವರೇ ಅವಕಾಶ ಕೊಡ್ತಾರೆ. ಯಾರಿಗೆ ಮೆರಿಟ್ ಇರೋದಿಲ್ಲ ಅವ್ರಿಗೆ ಯಾವ ಡಿಪಾರ್ಟ್ಮೆಂಟ್ ಸಿಗುತ್ತೆ ಆ ಡಿಪಾರ್ಟ್ಮೆಂಟ್ಗೆ ಹೋಗ್ಬೇಕಾಗುತ್ತೆ. ಇವಾಗ ರಿಟನ್ ಎಕ್ಸಾಮ್ ಬಗ್ಗೆ ಫುಲ್ ಡಿಸ್ಕಸ್ ಮಾಡೋಣ. ಮೊದಲನೇದಾಗಿ ಇದು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಆಗಿರುತ್ತೆ. ಎಲ್ಲ ಕಂಪ್ಯೂಟರ್ಲೇ ಸೆಟ್ ಮಾಡಿರ್ತಾರೆ. ಟೋಟಲ್ ನಿಮಗೆ 160 ಮಾರ್ಕ್ಸ್ಗೆ ಎಕ್ಸಾಮ್ ಇರುತ್ತೆ. 80 ಕ್ವಶನ್ಸ್ ಇರುತ್ತೆ. 160 ಮಾರ್ಕ್ಸ್ಗೆ ಕ್ವಶನ್ನ ಕಂಡಕ್ಟ್ ಮಾಡಿರ್ತಾರೆ. ಅದರಲ್ಲಿ ನಿಮಗೆ ನಾಲ್ಕು ಪಾರ್ಟ್ಗಳಾಗಿ ಡಿವೈಡ್ ಮಾಡಿರ್ತಾರೆ. ಮೊದಲನೇ part general intelligence and reasoning, ಎರಡನೇ point general knowledge and general awareness ಅಂತ, ಮೂರನೇ ಪಾರ್ಟಲ್ಲಿ ಎಲಿಮೆಂಟ್ರಿ ಮ್ಯಾಥಮೆಟಿಕ್ಸ್ ಬಗ್ಗೆ ಇರುತ್ತೆ, ನಾಲ್ಕನೇ ಪಾರ್ಟಲ್ಲಿ ಗ್ರಾಮರ್ ಇರುತ್ತೆ, ಹಿಂದಿ ಅಥವಾ ಇಂಗ್ಲೀಷ್. ಇವಾಗ ನೀವು ಕೇಳ್ಬೋದು, ಸರ್ ಎಕ್ಸಾಮ್ ಬಂದ್ಬಿಟ್ಟು ಹಿಂದಿ ಅಥವಾ ಇಂಗ್ಲೀಷಲ್ಲೇ ಕೊಡಬೇಕಾ, ನಾವು ಕನ್ನಡದಲ್ಲಿ ಎಕ್ಸಾಮ್ ಕೊಡಬಹುದಾ ಅಂತ. ಇವಾಗ ಲಾಸ್ಟ್ ಇಯರಿಂದ ಎಕ್ಸಾಮ್ ರೂಲ್ನ ಚೇಂಜ್ ಮಾಡಿದ್ದಾರೆ. ಮೊದಲು ಹಿಂದಿ ಆರ್ ಇಂಗ್ಲೀಷಲ್ಲೇ ಇತ್ತು. ಈಗ ಆಲ್ ಓವರ್ ಇಂಡಿಯಾದಲ್ಲಿ 14 ಲ್ಯಾಂಗ್ವೇಜ್ಗಳಲ್ಲಿ ಎಕ್ಸಾಮ್ ಬರಿಬಹುದು ಅಂದ್ಬಿಟ್ಟು ಒಂದು ಸೆಂಟ್ರಲ್ ಗೌರ್ಮೆಂಟ್ ಅವರು ಒಂದು ಡಿಸಿಷನ್ ತಗೊಂಡ್ರು. ಅದರಲ್ಲಿ ನಮ್ಮ ಕನ್ನಡ ಲ್ಯಾಂಗ್ವೇಜ್ ಕೂಡ ಒಂದು. ನೀವೇನು ಭಯ ಪಡೋ ಅವಶ್ಯಕತೆ ಇಲ್ಲ. ನಮಗೆ ಇಂಗ್ಲೀಷು ವೀಕ್ ಇದೀವಿ ಮತ್ತೆ ಹಿಂದಿ ಬಿಲ್ಕುಲ್ ಬರಲ್ಲ ಅಂತ ಏನು ಭಯ ಪಡೋ ಅವಶ್ಯಕತೆ ಇಲ್ಲ. ನೀವು ಆರಾಮಾಗಿ ಕನ್ನಡದಲ್ಲೇ ಎಕ್ಸಾಮ್ನ ಬರಿಬಹುದು. ನಿಮಗೆ ಕನ್ನಡದಲ್ಲೇ ಕ್ವಶನ್ಗಳು ಬರುತ್ತೆ, ಏನು ತೊಂದರೆ ಇಲ್ಲ. ಗ್ರಾಮರಲ್ಲೂ ಕೂಡ ನಿಮಗೆ ಕನ್ನಡ ಗ್ರಾಮರ್ ಇರುತ್ತೆ. ಇವಾಗ ನಿಮಗೆ ಪಾರ್ಟ್ ವೈಸ್ ಸಿಲೆಬಸ್ನ ಹೇಳ್ತೀನಿ, ಯಾವ್ಯಾವ ಪಾರ್ಟಲ್ಲಿ ಯಾವ್ಯಾವ ಸಿಲೆಬಸ್ ಇರುತ್ತೆ ಅಂತ. ಮೊದಲನೇದಾಗಿ ಜನರಲ್ ಇಂಟೆಲಿಜೆನ್ಸ್ ಮತ್ತೆ ರೀಸನಿಂಗ್ ಬಗ್ಗೆ ಚರ್ಚೆ ಮಾಡೋಣ. ಇದರಲ್ಲಿ ಯಾವ್ಯಾವ ಸಿಲೆಬಸ್ ಇರುತ್ತೆ, ನೀವು ಯಾವ್ಯಾವ ಸಿಲೆಬಸ್ಗೆ ನೀವು ಪ್ರಿಪೇರ್ ಆಗಬೇಕು, ಯಾವ್ಯಾವ ಸಿಲೆಬಸ್ ಇಂದ ಕ್ವಶನ್ಗಳು ಅವರು ಕೊಡ್ತಾರೆ ಅಂತ. ಪ್ರತಿ ಪಾರ್ಟ್ನಲ್ಲೂ 8ರಿಂದ 10 ಸಬ್ಜೆಕ್ಟ್ಗಳಿರುತ್ತೆ. ನೀವು ಆ 8ರಿಂದ 10 ಸಬ್ಜೆಕ್ಟ್ಗಳನ್ನ ಪ್ರಿಪೇರ್ ಆಗಿ ಬಂದಿರಬೇಕಾಗುತ್ತೆ. ಆ ಥರ ಆದ್ರೇನೆ ನಿಮಗೆ ರಿಟರ್ನ್ ಅಲ್ಲಿ ಪಾಸ್ ಆಗೋಕ್ಕೆ ಸಾಧ್ಯ. ಈಗ ಜನರಲ್ ಇಂಟೆಲಿಜೆನ್ಸ್ ಮತ್ತೆ ರೀಸನಿಂಗ್ ಅಲ್ಲಿ 8ರಿಂದ 10 ಸಿಲೆಬಸ್ಗಳಿದೆ. ನಾನು ಅದನ್ನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಆ ಸಿಲೆಬಸ್ನ ನೀವು ಚೆನ್ನಾಗಿ ಪ್ರಿಪೇರ್ ಮಾಡ್ಕೊಳ್ಳಿ. ಈಗ ಜನರಲ್ ಇಂಟೆಲಿಜೆನ್ಸ್ ಮತ್ತು ರೀಸನಿಂಗ್ ಪಾರ್ಟ್ ಬಗ್ಗೆ ಚರ್ಚೆ ಮಾಡೋಣ. ಇದರಲ್ಲಿ ಯಾವ್ಯಾವ ಸಬ್ಜೆಕ್ಟ್ಗಳು ಬರುತ್ತೆ ಅಂತ. ನಾವು ಕನ್ನಡದಲ್ಲಿ ಎಕ್ಸಾಮ್ ಕೊಡಬೇಕಂದ್ರೆ ಕನ್ನಡದಲ್ಲಿ ಇದಕ್ಕೆ ಏನು ಮೀನಿಂಗ್ ಅಂತ ಇವಾಗ ಹೇಳ್ತೀನಿ. ಯಾಕೆಂದ್ರೆ ಕೆಲವರು ಇಂಗ್ಲೀಷಲ್ಲಿ ಕೊಡೋರು ಇರ್ತೀರಾ, ಕೆಲವರು ಕನ್ನಡದಲ್ಲಿ ಕೊಡೋರು ಇರ್ತೀರಾ. ಹಾಗಾಗಿ ಇಂಗ್ಲೀಷಲ್ಲೂ ಹೇಳ್ತೀನಿ ಮತ್ತೆ ಕನ್ನಡದಲ್ಲೂ ಹೇಳ್ತಾ ಇದ್ದೀನಿ. ಅನಾಲಜೀಸ್ ಅಂದ್ರೆ ಹೋಲಿಕೆಗಳು ಅಂತ. ಕೋಡಿಂಗ್ ಡಿ ಕೋಡ್ ಅಂದ್ರೆ ಅದು ನಿಮ್ಗೆ ಗೊತ್ತೇ ಇದೆ. ಬ್ಲಡ್ ರಿಲೇಷನ್ಸ್ ಅಂದ್ರೆ ರಕ್ತ ಸಂಬಂಧಗಳು. ಸ್ಪೇಷಿಯಲ್ ವಿಜುವಲೈಸೇಷನ್ ಅಂದ್ರೆ ಸ್ಥಳಿಕ ದೃಶ್ಯೀಕರಣ. ಓರಿಯಂಟೇಷನ್ ಅಂದ್ರೆ ದಿಕ್ಕು, ಒಂದು ದಿಕ್ಕಿನ ಬಗ್ಗೆ ಅದು ಸಿಲೆಬಸ್ ಇರುತ್ತೆ. ನಾನ್ ವರ್ಬಲ್ ಸೀರೀಸ್ ಅಂದ್ರೆ ಮೌಖಿಕವಲ್ಲದ ಸರಣಿ. ಅಬ್ಸರ್ವೇಷನ್ ಡಿಸ್ಕ್ರಿಮಿನೇಷನ್ ಅಂದ್ರೆ ವೀಕ್ಷಣೆ ಮತ್ತು ಭೇದ ಗುರುತಿಸುವಿಕೆ. ಫಿಗರಲ್ ಕ್ಲಾಸಿಫಿಕೇಶನ್ ಅಂದ್ರೆ ಆಕೃತಿಗಳ ವರ್ಗೀಕರಣ. ಲಾಸ್ಟ್ ಒನ್ ಬಂದು ರಿಲೇಶನ್ಶಿಪ್ ಕಾನ್ಸೆಪ್ಟ್ಸ್ ಅಂದ್ರೆ ಸಂಬಂಧಗಳ ತತ್ವಗಳು ಅಂತ. ಇದಿಷ್ಟು ನಿಮಗೆ ಪಾರ್ಟ್ ಎ ಅಥವಾ ಪಾರ್ಟ್ 1 ಅಲ್ಲಿ ಇಷ್ಟು ಸಿಲೆಬಸ್ ಇರುತ್ತೆ. ಇದಿಷ್ಟಕ್ಕೆ ನೀವು ಪ್ರಿಪೇರ್ ಆಗಿ. ಪಾರ್ಟ್ ಬಿ ಅಲ್ಲಿ ಜನರಲ್ ನಾಲೆಜ್ ಮತ್ತೆ ಜನರಲ್ ಅವೇರ್ನೆಸ್ ಬಗ್ಗೆ ಇರುತ್ತೆ. ಅಂದ್ರೆ ಸಾಮಾನ್ಯ ಜ್ಞಾನ ಮತ್ತು ಸಾಮಾನ್ಯ ಜಾಗೃತಿ ಅಂತ. ಇಂಗ್ಲಿಷ್ ಮತ್ತೆ ಕನ್ನಡ ಎರಡರಲ್ಲೂ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಕೆಲವರು ಇಂಗ್ಲಿಷಲ್ಲಿ ಕೊಡೋರು ಇರ್ತೀರಾ, ಕೆಲವರು ಕನ್ನಡದಲ್ಲಿ ಕೊಡ್ತೀರಾ. ಹಾಗಾಗಿ ಇಬ್ಬರಿಗೂ ಯೂಸ್ ಆಗ್ಲಿ ಅಂದ್ಬಿಟ್ಟು ಎರಡು ಲ್ಯಾಂಗ್ವೇಜ್ ಅಲ್ಲಿ ಹೇಳ್ತಾ ಇದ್ದೀನಿ. ಇದರಲ್ಲಿ ಫಸ್ಟ್ ಸಿಲೆಬಸ್ ಕರೆಂಟ್ ಅಫೇರ್ಸ್ ಅಂದ್ರೆ ಪ್ರಸ್ತುತ ಘಟನೆಗಳು ಅಂತ. Second one static GK. Static GK ಅಂದ್ರೆ ಸ್ಥಿರ GK ಅಂತ. ಇದರಲ್ಲಿ ಇತಿಹಾಸ ಮತ್ತೆ ಭೂಗೋಳ, ಭಾರತದ್ದು ಮತ್ತೆ ಅಂತಾರಾಷ್ಟ್ರೀಯ ಎರಡೂ ಸಬ್ ಸಿಲೆಬಸ್ ಇರುತ್ತೆ. ಇದಾದ್ಮೇಲೆ ಜನರಲ್ ಸೈನ್ಸ್, ಸಾಮಾನ್ಯ ಜ್ಞಾನ ಅಂತ ಸಿಲೆಬಸ್. ಇದ್ರ ಬಗ್ಗೆನೂ ಚೆನ್ನಾಗಿ ಪ್ರಿಪೇರ್ ಮಾಡ್ಕೊಳ್ಳಿ. ಲಾಸ್ಟ್ ಸಿಲೆಬಸ್ ಬೇಸಿಕ್ ನ್ಯಾಷನಲ್ ಮತ್ತೆ ಇಂಟರ್ನ್ಯಾಷನಲ್ ಇವೆಂಟ್ಸ್ ಅಂದ್ರೆ ನಿಮ್ಗೆ ಇದು ಅರ್ಥ ಆಗಿರುತ್ತೆ, ಮೂಲಭೂತ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಘಟನೆಗಳು ಅಂತ. ಇದು 4 ಸಿಲೆಬಸ್ನ ನೀವು ಓದ್ಕೊಂಡ್ರೆ ಸಾಮಾನ್ಯ ಜ್ಞಾನ ಮತ್ತು ಸಾಮಾನ್ಯ ಜಾಗೃತಿಗೆ ನೀವು ಪ್ರಿಪೇರ್ ಮಾಡ್ಕೊಳ್ಳಿ. ಈಗ ಪಾರ್ಟ್ ಸಿ ಬಗ್ಗೆ ಡಿಸ್ಕಸ್ ಮಾಡೋಣ. ಪಾರ್ಟ್ ಸಿ ಅಲ್ಲಿ ಎಲಿಮೆಂಟರಿ ಮ್ಯಾಥ್ಸ್ ಬಗ್ಗೆ ಕೇಳ್ತಾರೆ. ಎಲಿಮೆಂಟರಿ ಮ್ಯಾಥ್ಸ್ ಅಂದ್ರೆ ಮೂಲ ಗಣಿತ ಅಂತ. ಈ ಮೂಲ ಗಣಿತದಲ್ಲಿ ಏನೇನು ಸಿಲೆಬಸ್ ಇರುತ್ತೆ ಅಂದ್ರೆ ಮ್ಯಾಥ್ಸ್ ಅಲ್ಲೇ ಜಾಸ್ತಿ ಸಿಲೆಬಸ್ ಕೇಳೋದು. ಇದರಲ್ಲೂ ಕೂಡ 10ರಿಂದ 12 ಸಿಲೆಬಸ್ ಇದೆ. ಇದು ಕೂಡ 20 ಮಾರ್ಕ್ಸ್ಗೆನೆ ಇರುತ್ತೆ. ಎಲ್ಲ ಪಾರ್ಟ್ಗಳು ಕೂಡ 20 ಮಾರ್ಕ್ಸ್ಗೆನೆ. 20 20 20 20, ಟೋಟಲ್ 80 ಆಯ್ತು. ಅವ್ರೇನ್ ಮಾಡ್ತಾರೆ ಅಂದ್ರೆ ಒಂದು ಕ್ವಶನ್ಗೆ 2 ಮಾರ್ಕ್ಸ್ನ ಕೊಡ್ತಾ ಇದ್ದಾರೆ. ಸೊ ಟೋಟಲ್ ಮಾರ್ಕ್ಸ್ ಬಂದ್ಬಿಟ್ಟು 160 ಆಯ್ತು. ಟೋಟಲ್ 160ಕ್ಕೆ ಎಕ್ಸಾಮ್ ಇರುತ್ತೆ. ಆದ್ರೆ ಕ್ವಶನ್ಸ್ ಇರೋದು 80ನೇ, ಕನ್ಫ್ಯೂಸ್ ಆಗಬೇಡಿ. ಈಗ ಮ್ಯಾಥ್ಸ್ ಸಿಲೆಬಸ್ ಬಗ್ಗೆ ಹೇಳ್ತೀನಿ. ಫಸ್ಟ್ ಸಿಲೆಬಸ್ ನಂಬರ್ ಸಿಸ್ಟಮ್, ಕನ್ನಡದಲ್ಲಿ ಸಂಖ್ಯಾ ಪದ್ಧತಿ ಅಂತ ಹೇಳ್ತೀವಿ. ಎರಡನೇದು ಹೋಲ್ ನಂಬರ್ಸು, ಪೂರ್ಣ ಸಂಖ್ಯೆಗಳು. ಥರ್ಡ್ ಒನ್ ಡೆಸಿಮಲ್ಸು, ಕನ್ನಡದಲ್ಲಿ ದಶಮಾಂಶಗಳು ಅಂತ. ಫೋರ್ತ್ ಒನ್ ಫ್ರಾಕ್ಷನ್ಸು, ಫ್ಯಾಕ್ಟರ್ಸು ಮತ್ತೆ ಪ್ರೊಪೋರ್ಷನ್ಸು, ಕನ್ನಡದಲ್ಲಿ ಭಿನ್ನರಾಶಿ, ಅನುಪಾತ ಮತ್ತು ಸಮಾನುಪಾತಗಳು ಅಂತ. ನೆಕ್ಸ್ಟ್ ಒನ್ ಪರ್ಸೆಂಟೇಜು, ಕನ್ನಡದಲ್ಲಿ ಶೇಕಡವಾರು. ಅದಾದ್ಮೇಲೆ ಆವ್ರೇಜ್, ಕನ್ನಡದಲ್ಲಿ ಸರಾಸರಿ. Next syllabus interest. Interest ಅಂದರೆ ಗೊತ್ತಿರುತ್ತಲ್ಲ ಎಲ್ಲರಿಗೂ, ಬಡ್ಡಿ. ಇದರಲ್ಲಿ ಸಿಂಪಲ್ ಮತ್ತು ಕಾಂಪೌಂಡ್ ಇಂಟ್ರೆಸ್ಟ್ ಇರುತ್ತೆ. ನೀವು ಸಿಲೆಬಸ್ ಓಪನ್ ಮಾಡಿದ್ರೆ ಫುಲ್ ಡೀಟೇಲ್ ಇರುತ್ತೆ. ಇದಾದ್ಮೇಲೆ profit and discount. Profit discount ಅಂದರೆ ಕನ್ನಡದಲ್ಲಿ ಲಾಭ ಮತ್ತು ಬಿಟ್ಟು.
Next chapter time, distance and work, ಕನ್ನಡದಲ್ಲಿ ಸಮಯ, ದೂರ ಮತ್ತು ಕೆಲಸ. ಎಲ್ಲ ಬೇರೆ ಬೇರೆ ಇದೆ, ಒಂದೊಂದು ಬುಕ್ಕಲ್ಲಿ ಒಟ್ಟಿಗೆ ಕೊಟ್ಟಿರ್ತಾರೆ, ನಾನು ಬೇರೆ ಬೇರೆ ಹೇಳ್ತಾ ಇದ್ದೀನಿ ನಿಮಗೆ ಅರ್ಥ ಆಗಲಿ ಅಂದ್ಬಿಟ್ಟು. ನೆಕ್ಸ್ಟ್ ಒನ್ನು ಮೆನ್ಸುರೇಷನ್ ಅಂತ. ಮೆನ್ಸುರೇಷನ್ ಅಂದರೆ ಪರಿಮಿತಿ. Last chapter time and work, ಸಮಯ ಮತ್ತು ಕೆಲಸ. ಇದಿಷ್ಟು ಮ್ಯಾಥ್ಸಲ್ಲಿ ಇರುತ್ತೆ. ಇಂಗ್ಲೀಷ್ ಅವರು ಇಂಗ್ಲೀಷಲ್ಲಿ ಪ್ರಿಪೇರ್ ಆಗಿ, ಕನ್ನಡದವರು ಕನ್ನಡದಲ್ಲಿ ಪ್ರಿಪೇರ್ ಆಗಿ, ಅದಕ್ಕೆ ಎರಡು ಲ್ಯಾಂಗ್ವೇಜಲ್ಲಿ ಹೇಳ್ತಾ ಇದ್ದೀನಿ. Part A, part B, part C ಮೂರು ತಿಳ್ಕೊಂಡಾಯ್ತು. ಈಗ last part D part. Part D ಅಲ್ಲಿ ಗ್ರಾಮರ್ ಇರುತ್ತೆ. ಇದರಲ್ಲಿ ನಿಮಗೆ ಇಂಗ್ಲೀಷ್, ಹಿಂದಿ ಅಥವಾ ಕನ್ನಡ, ನೀವು ಯಾವ ಲ್ಯಾಂಗ್ವೇಜ್ ತಗೋತೀರಾ ಆ ಲ್ಯಾಂಗ್ವೇಜಲ್ಲಿ ನಿಮಗೆ ಗ್ರಾಮರ್ ಇರುತ್ತೆ. ನೀವು ಸ್ಟಾರ್ಟಿಂಗಲ್ಲಿ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡಿದ್ರೆ ನಿಮಗೆ ಫೈನಲ್ ಆಗಿ ಗ್ರಾಮರ್ ಕೂಡ ಅದೇ ಲ್ಯಾಂಗ್ವೇಜಲ್ಲಿ ಇರುತ್ತೆ. ಗ್ರಾಮರ್ ಸಿಲೆಬಸ್ಸಲ್ಲೂ ಕೂಡ 7ರಿಂದ 8 ಸಿಲೆಬಸ್ಗಳಿವೆ. ಇದನ್ನು ನೀವು ಪರ್ಫೆಕ್ಟ್ ಆಗಿ ಪ್ರಿಪೇರ್ ಆಗಿ ಬರಬೇಕಾಗುತ್ತೆ. ಫಸ್ಟ್ ಸಿಲೆಬಸ್ ಬಂದು ಎರರ್ ಸ್ಪಾಟ್, ತಪ್ಪು ಪತ್ತೆ ಅಂತ ಹೇಳ್ತೀವಿ ಕನ್ನಡದಲ್ಲಿ. ಸೆಕೆಂಡ್ ಒನ್ ಬಂದು ಕ್ಲೋಸ್ ಟೆಸ್ಟ್ ಅಂತ. ಇದಕ್ಕೆ ಕನ್ನಡದಲ್ಲೂ ಕೂಡ ಕ್ಲೋಸ್ ಟೆಸ್ಟ್ ಅಂದ್ರೆ ಕ್ಲೋಸ್ ಟೆಸ್ಟ್ ಅಂತಾನೆ ಇರುತ್ತೆ. ನೀವು ಬುಕ್ನ ಓಪನ್ ಮಾಡಿ ನೋಡಿದಾಗ ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಗೊತ್ತಾಗುತ್ತೆ. ಥರ್ಡ್ ಸಿಲೆಬಸ್ ಬಂದು ಫಿಲ್ ಇನ್ the blanks, ಖಾಲಿ ಜಾಗಗಳನ್ನು ಭರ್ತಿ ಮಾಡಿ ಅಂತ. ಇದು ಫುಲ್ ಈಸಿ ಇರುತ್ತೆ, ಏನು ಪ್ರಾಬ್ಲಮ್ ಆಗೋದಿಲ್ಲ. ಫೋರ್ತ್ ಒನ್ ಬಂದು ಫ್ರೇಸಸ್ ಅಂಡ್ ಐಡಿಯಮ್ಸ್ ಅಂತ, ಕನ್ನಡದಲ್ಲಿ ವಾಕ್ಯಗಳು ಮತ್ತು ನುಡಿಮುತ್ತುಗಳು. Next one synonyms and antonyms, ಕನ್ನಡದಲ್ಲಿ ಪರ್ಯಾಯ ಪದ ಮತ್ತು ವಿರೋಧ ಪದ. Next one one word substitution ಅಂತ, ಒಂದೇ ವಾಕ್ಯದಲ್ಲಿ ಬರೀರಿ ಅಂತ ನಾವು ಏನು ಹೇಳ್ತೀವಿ ಕನ್ನಡದಲ್ಲಿ ಅದೇನೆ. ನೆಕ್ಸ್ಟ್ ಸ್ಪೆಲ್ಲಿಂಗ್ ಅಂದರೆ ಸ್ಪೆಲ್ಲಿಂಗ್ ಅದು ಎರರ್ ಆಗಿ ಆ ಕಡೆ ಕಡೆ ಕೊಟ್ಟಿರ್ತಾರೆ, ನಾವು ಅದನ್ನ ಕಂಡುಹಿಡಿಬೇಕು, ಸರಿ ಮಾಡಬೇಕು. ಅಕ್ಷರ ದೋಷ ಅಂತ ಕನ್ನಡದಲ್ಲಿ ಹೇಳ್ತೀವಿ. ಈಗ ಲಾಸ್ಟ್ ಒನ್ ಬಂದ್ಬಿಟ್ಟು ರೀಡಿಂಗ್ ಕಾಂಪ್ರಹೆನ್ಷನ್ ಅಂತ, ಕನ್ನಡದಲ್ಲಿ ಓದು ಗ್ರಹಿಕೆ ಅಂತ. ಇದಿಷ್ಟು ನಿಮ್ಮ ಪಾರ್ಟ್ ಡಿ ಅಲ್ಲಿ ಇರುತ್ತೆ. ಈಗ ಪಾರ್ಟ್ ಎ ಇಂದ ಒಂದ್ಸಲ ರಿವಿಷನ್ ಮಾಡೋಣ. ಪಾರ್ಟ್ ಎ ಅಲ್ಲಿ ಜನರಲ್ ಇಂಟೆಲಿಜೆನ್ಸ್ ಮತ್ತೆ ರೀಸನಿಂಗ್ ಇರುತ್ತೆ. ಪಾರ್ಟ್ ಬಿ ಅಲ್ಲಿ ಜನರಲ್ ನಾಲೆಜ್ ಮತ್ತು ಜನರಲ್ ಅವೇರ್ನೆಸ್ ಬಗ್ಗೆ ಇರುತ್ತೆ. ಪಾರ್ಟ್ ಸಿ ಅಲ್ಲಿ ಎಲಿಮೆಂಟರಿ ಮ್ಯಾಥ್ಸ್ ಬಗ್ಗೆ ಇರುತ್ತೆ, ಮತ್ತೆ ಪಾರ್ಟ್ ಡಿ ಅಲ್ಲಿ ಗ್ರಾಮರ್ ಬಗ್ಗೆ ಇರುತ್ತೆ. ಇದಿಷ್ಟು ಸಿಲೆಬಸ್ನ ನಾನು ಇಂಗ್ಲಿಷ್ ಮತ್ತೆ ಕನ್ನಡ ಎರಡು ಲ್ಯಾಂಗ್ವೇಜ್ ಅಲ್ಲೂ ಹೇಳಿದ್ದೀನಿ. ಮತ್ತೆ ಇವಾಗ ನಿಮಗೆ ಇನ್ನೊಂದು ಡೌಟ್ ಇರ್ಬೋದು, ಸರ್ ಎಕ್ಸಾಮ್ ಅಲ್ಲಿ ನೆಗೆಟಿವ್ ಮಾರ್ಕ್ಸ್ ಇದೆಯಾ ಅಂತ. ಹೌದು, ಖಂಡಿತ ಇದ್ದೇ ಇರುತ್ತೆ. ಎಕ್ಸಾಮ್ ಅಲ್ಲಿ ನೀವು ಒಂದು ಕ್ವಶನ್ನ ತಪ್ಪು ಮಾಡಿದ್ರೆ 0.25% ಮಾರ್ಕ್ಸ್ನ ಕಟ್ ಮಾಡ್ತಾರೆ. ಗೊತ್ತಿಲ್ಲದೆ ಇರೋದಕ್ಕೆಲ್ಲ ಸುಮ್ಮನೆ ಏನೇನೋ ಫಿಲ್ ಮಾಡಕ್ ಹೋಗ್ಬಿಡಿ, ಮತ್ತೆ ಗೊತ್ತಿರೋದು ಕೂಡ ರಾಂಗ್ ಆಗುತ್ತೆ. ಹಾಗಾಗಿ ಗೊತ್ತಿಲ್ಲದೆ ಇದ್ರೆ ಬಿಟ್ಬಿಡಿ, ಸುಮ್ಮನೆ ಆಪ್ಷನಲ್ ಆಗಿ ನೀವು ಏನು ಮಾಡಕ್ ಹೋಗ್ಬೇಡಿ. ನೆಗೆಟಿವ್ ಮಾರ್ಕ್ಸ್ ಬಗ್ಗೆ ಒಂದು ಟಿಪ್ನ ಹೇಳ್ತೀನಿ. ಏನಪ್ಪಾ ಟಿಪ್ ಅಂತಂದ್ರೆ, ಈಗ ನೀವು 4 ತಪ್ಪು ಮಾಡ್ತೀರಾ, 4 ತಪ್ಪು ಮಾಡೋದ್ರಿಂದ 4 ಮಾರ್ಕ್ಸ್ ಆಲ್ರೆಡಿ ನಿಮ್ದು ಹೋಯ್ತು. ಅದ್ರ ಜೊತೆಗೆ 0.25% ಅಂತೆ ಇನ್ನೂ ಒಂದು ಮಾರ್ಕ್ಸ್ ಹೋಯ್ತು. 4 + 1 5 ಟೋಟಲ್. ನೀವು 4 ತಪ್ಪು ಮಾಡೋದ್ರಿಂದ ನಿಮ್ದು ಆಲ್ರೆಡಿ 4 ತಪ್ಪು ಮಾಡ್ತಾ ಇದ್ದೀರಾ, ಅದ್ರ ಜೊತೆಗೆ ಸರಿಯಾಗಿರೋದು 4 ಕ್ವಶನ್ಗಳು ಕೂಡ ಅದನ್ನು ಕೂಡ ಅವರು ಮೈನಸ್ ಮಾಡ್ತಾರೆ. ಅದರಿಂದ ತುಂಬಾ ಯೋಚನೆ ಮಾಡಿ ಆನ್ಸರ್ನ ಮಾಡಿ.
ಎಕ್ಸಾಮ್ ಪ್ಯಾಟರ್ನ್ ಬಗ್ಗೆ ತಿಳ್ಕೊಂಡಾಯ್ತು, ಎಕ್ಸಾಮ್ ಸಿಲೆಬಸ್ ಬಗ್ಗೆ ತಿಳ್ಕೊಂಡ್ವಿ. ನಾಲ್ಕು ಪಾರ್ಟಲ್ಲಿ ಯಾವ ರೀತಿ ಸಿಲೆಬಸ್ ಇರುತ್ತೆ ಅಂತ, ಎಕ್ಸಾಮ್ ಎಷ್ಟು ಕ್ವಶನ್ಸ್ ಇರುತ್ತೆ, ಮತ್ತೆ ಎಷ್ಟು ಮಾರ್ಕ್ಸ್ ಇರುತ್ತೆ, ನೆಗೆಟಿವ್ ಮಾರ್ಕ್ಸ್ ಇರುತ್ತೋ ಇಲ್ವೋ ಅಂತ ಅದನ್ನು ತಿಳ್ಕೊಂಡ್ವಿ. ಇವಾಗ ಯಾವ ಬುಕ್ಸ್ನ ಓದಬೇಕು ಸರ್ ಅಂತ ತುಂಬಾ ಜನ ಕೇಳ್ತಾ ಇರ್ತೀರಾ. ಅದಕ್ಕೂ ಕೂಡ ನಾನು ಒಂದು ಬುಕ್ನ ಸಜೆಸ್ಟ್ ಮಾಡ್ತೀನಿ. ಇದನ್ನ ಓದ್ಕೊಳ್ಳೋದ್ರಿಂದ ನಿಮಗೆ 100% ರಿಸಲ್ಟ್ ಸಿಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಇದ್ರ ಜೊತೆಗೆ ನೀವು ಬೇರೆ ಬುಕ್ಸ್ಗಳನ್ನ ಕೂಡ ಓದಬೇಕಾಗುತ್ತೆ. ಮತ್ತೆ ಜನರಲ್ ನಾಲೆಜ್ಗೆಲ್ಲ ನೀವು ಕರೆಂಟ್ ಅಫೇರ್ಸ್ಗೆಲ್ಲ ನ್ಯೂಸ್ ಪೇಪರ್ಗಳನ್ನ, ಡೈಲಿ ನ್ಯೂಸ್ ಪೇಪರ್ಗಳನ್ನ ಓದಬೇಕಾಗುತ್ತೆ. SSC GD ಕನ್ನಡದಲ್ಲಿ ತಯಾರಿ ಮಾಡ್ತಾ ಇರೋರಿಗೆ ನಮ್ಮ ಕನ್ನಡ ಲ್ಯಾಂಗ್ವೇಜಲ್ಲೇ ಒಂದು ಒಳ್ಳೆ ಬುಕ್ನ ನಿಮಗೆ ಸಜೆಸ್ಟ್ ಮಾಡ್ತೀನಿ. ಇದು ಆನ್ಲೈನಲ್ಲಿ ಸಿಗುತ್ತೆ, ಫ್ಲಿಪ್ಕಾರ್ಟ್ ಆಗಿರಲಿ, ಅಮೆಝಾನ್ ಆಗಿರಲಿ, ಆನ್ಲೈನಲ್ಲಿ ಇದು ಸಿಗ್ತಾ ಇದೆ. ನೀವು ಈ ಬುಕ್ನ ತಗೊಂಡು ತಯಾರಿ ಮಾಡಿದ್ರೆ ಆರಾಮಾಗಿ ನೀವು ಎಕ್ಸಾಮ್ನ ಪಾಸ್ ಮಾಡ್ಬೋದು. ಈ ಬುಕ್ ಹೆಸರು SSC GD constable GD ಅಂತ. ಡೈಸ್ ಪಬ್ಲಿಕೇಶನ್ ಧಾರವಾಡ ಇವರು ಇದನ್ನ ಪ್ರಿಂಟ್ ಮಾಡಿರೋದು. ಇದು ಆನ್ಲೈನಲ್ಲೆಲ್ಲ ಅವೈಲೇಬಲ್ ಇದೆ, ನೀವು ಆನ್ಲೈನಲ್ಲಿ ಆರಾಮಾಗಿ ತಗೋಬೋದು. ಈ ಬುಕ್ ಜೊತೆಗೆ ನೀವು ಇನ್ನೂ ಬೇರೆ ಯಾವುದಾದ್ರೂ ಒಂದು ಸಿಲೆಬಸ್ ನಿಮಗೆ ಯಾವುದಾದ್ರೂ ನೋಟ್ಸ್ ಇದ್ರೆ ಅದನ್ನು ಕೂಡ ನೀವು ಇದ್ರ ಜೊತೆಗೆ ಪ್ರಿಪೇರ್ ಮಾಡ್ಕೋಬೋದು. ಈ ಬುಕ್ ಓದೋದ್ರಿಂದ ಏನಪ್ಪಾ ಅಂದ್ರೆ ನಿಮಗೆ ಲಾಸ್ಟು 5 to 6 years model paper ಕೂಡ ಕೊಟ್ಟಿರ್ತಾರೆ. ಇದು ನಿಮಗೆ ಒಂದು ಐಡಿಯಾ ಬರುತ್ತೆ ಕ್ವಶನ್ಸ್ ಯಾವ ಥರ ಬರ್ಬೋದು ಅಂತ. ಹಾಗಾಗಿ ಈ ಬುಕ್ ನಾನು ಸಜೆಸ್ಟ್ ಮಾಡ್ತಾ ಇದ್ದೀನಿ. ಬುಕ್ಕು ತುಂಬ ಚೆನ್ನಾಗಿದೆ. ಈ ಬುಕ್ನ ನೀವು ಓದಿ. ಇದ್ರ ಜೊತೆಗೆ ಬೇರೆ ಬುಕ್ಸ್ ಇದ್ರೆ ಏನು ತೊಂದರೆ ಇಲ್ಲ. ಇದೇ ಬುಕ್ ತಗೋಬೇಕು ಅಂತ ನಾನು ಹೇಳ್ತಾ ಇಲ್ಲ. ಈ ಬುಕ್ನ ನನ್ನ ಕಡೆಯಿಂದ ಸಜೆಸ್ಟ್ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಇದಕ್ಕಿಂತ ಚೆನ್ನಾಗಿರೋ ಬುಕ್ ಇದ್ರೆ ಏನು ತೊಂದರೆ ಇಲ್ಲ, ಇದೇ ಬುಕ್ ಇದ್ರೆ ಏನು ತೊಂದರೆ ಇಲ್ಲ. ಇದ್ರ ಜೊತೆಗೆ ಕರೆಂಟ್ ಅಫೇರ್ಸ್ಗೆಲ್ಲ ನೀವು ನ್ಯೂಸ್ ಪೇಪರ್ನ ಓದ್ತಾ ಇರಿ. ಬುಕ್ ಎಲ್ಲಿ ತಗೊಳ್ಳೋದು ಅಂದ್ಬಿಟ್ಟು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಬುಕ್ದು ಲಿಂಕ್ನ ಹಾಕಿರ್ತೀನಿ. ಆ ಲಿಂಕ್ ಮುಖಾಂತರ ನೀವು ಬುಕ್ನ ತಗೋಬೋದು. ಹಾಗಾಗಿ ನೀವು ವಿಡಿಯೋ ನೋಡಿದ್ಮೇಲೆ ಬುಕ್ನ ತಗೊಳ್ಳೋದಿಕ್ಕೆ ಒಂದು ಡಿಸ್ಕ್ರಿಪ್ಷನ್ಗೆ ಹೋಗ್ಬಿಟ್ಟು ಆ ಲಿಂಕ್ನ ಚೆಕ್ ಮಾಡಿ. ರಿಟನ್ ಬಗ್ಗೆ ಆಯಿತು, ಮತ್ತೆ ಫಿಸಿಕಲ್ ಆಯಿತು, ಮತ್ತೆ ಮೆಡಿಕಲ್ ಬಗ್ಗೆ ನಿಮ್ಗೆ ಏನಾದ್ರು ಸಣ್ಣ ಪುಟ್ಟ ಬಾಡಿಲಿ ಏನಾದ್ರು ಪ್ರಾಬ್ಲಮ್ ಇದ್ರೆ ಅದನ್ನ ಸರಿಪಡಿಸ್ಕೊಳ್ಳಿ. ಅಂಥವ್ರಿಗೆ ಟೈಮ್ ಸಿಗ್ತಾ ಇದೆ ನಿಮಗೆ, ಇನ್ನೂ ಓದೋದಕ್ಕೆ ಟೈಮ್ ಸಿಗ್ತಾ ಇದೆ, ಫಿಸಿಕಲ್ ಟೈಮ್ ಸಿಗ್ತಾ ಇದೆ. ಹಾಗಾಗಿ ನೀವು ಹರಿಬರಿ ಮಾಡಬೇಡಿ, ಒಂದು ತಯಾರಿ ಮಾಡೋದಕ್ಕೆ ಒಳ್ಳೆ ಅವಕಾಶ ಸಿಗುತ್ತೆ. ಹಾಗಾಗಿ ನೀವು ಚೆನ್ನಾಗಿ ತಯಾರಿ ಮಾಡ್ಕೊಳ್ಳಿ. ಏನಾದ್ರು ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ, ಖಂಡಿತ ನಾನು ರಿಪ್ಲೈ ಮಾಡ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್, ಟೇಕ್ ಕೇರ್, ಜೈ ಹಿಂದ್.